ಒಂದು ತಪ್ಪಿನಿಂದ ನಿಮ್ಮಿಂದ ದೂರ ಹೋಗುವವರು ಯಾರೂ ನಿಮ್ಮ ಆತ್ಮೀಯರಾಗಲು ಸಾಧ್ಯವಿಲ್ಲ. ನೀವು ಗುರಿ ತಲುಪಬೇಕೆಂದರೆ ಕೆಲವೊಮ್ಮೆ ಎಲ್ಲ ಸಂಬಂಧಗಳನ್ನು, ಎಲ್ಲ ಮೋಹವನ್ನು ಹಾಗೂ ಎಲ್ಲ ಆಸೆಗಳನ್ನು ತ್ಯಾಗ ಮಾಡಿ ಗುರಿಯ ಕಡೆ ಗಮನ ಹರಿಸಲೇಬೇಕು. ಯಾವುದೇ ಪರಿಸ್ಥಿತಿಗೂ ತಲೆಬಾಗದೆ ತಾಳ್ಮೆಯಿಂದಿರೋ ವ್ಯಕ್ತಿ ಒಂದು ದಿನ ಎಲ್ಲರೂ ತಲೆಬಾಗುವಷ್ಟು ಎತ್ತರಕ್ಕೆ ಬೆಳೆಯುತ್ತಾನೆ. ಪ್ರಯತ್ನ ಎನ್ನುವುದು ಬೀಜದ ಹಾಗೆ ಇರಲಿ, ಬಿತ್ತುತ್ತಲೇ ಇರಿ, ಚಿಗುರಿದರೆ ಮರವಾಗಲಿ, ಇಲ್ಲವಾದಲ್ಲಿ ಮಣ್ಣಿಗೆ ಗೊಬ್ಬರವಾಗಲಿ. ಜಗತ್ತಿನಲ್ಲಿ ನಮ್ಮ ಸಂತೋಷವನ್ನು ಯಾರೊಂದಿಗಾದರೂ ಹಂಚಿಕೊಳ್ಳಬಹುದು, ಆದರೆ ದುಃಖವನ್ನು ಮಾತ್ರ ನಮ್ಮ ನಂಬಿಕಸ್ಥರೊಂದಿಗೆ ಮಾತ್ರ ಹಂಚಿಕೊಳ್ಳಬೇಕು. ಬೇಡವಾದ ವಿಷಯಗಳಿಂದ ದೂರವಿರಿ, ಆಗ ನಿಮಗೆ ನೆಮ್ಮದಿಯು ತಾನಾಗೇ ಸಿಗುವುದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.